ನಾವು ಗೌರವಪೂರ್ವಕವಾಗಿ ನಾವು ಸ್ವಾಗತ ಮಾಡ್ತೀವಿ. ಹೈಕೋರ್ಟ್ ಏನು ಆದೇಶ ಅವ್ರಿಗೆ ಕೊಟ್ಟದ ಅದು ಅವ್ರಿಗೆ ಕೊಟ್ಟದ ಸರ್, ಯಾರಿಗೆ ಭೀಮ Bhim Army ಅವ್ರಿಗೆ ಕೊಟ್ಟಿಲ್ಲದು, RSS ಅವರಿಗೆ ಪಥ ಸಂಚಲನ ಮಾಡಂತ ಅವ್ರಿಗೆ ಕೊಟ್ಟದ. ಸೊ ಹಾಗಾಗಿಬಿಟ್ಟು ನಾವು ಕೂಡ ಹದಿನಾರನೇ ತಾರೀಕು ನಾಳೆ ನಾಳೆ ಬೆಳಗ್ಗೆ ನಾವು ತಹಸೀಲ್ದಾರ್ ಅವ್ರಿಗೆ ಮನವಿ ಸಲ್ಲಿಸ್ತೀವಿ ಮತ್ತು ಡಿ ಸಿ ಅವರಿಗೂ ಮನವಿ ಸಲ್ಲಿಸ್ಬಿಟ್ಟು ನಮಗೂ ಕೂಡ ಹದಿನಾರನೇ ತಾರೀಕು ಪಥ ಸಂಚಲನ ಮಾಡೋಕ್ಕೆ ಅನುಮತಿ ಕೊಡು ಅಂದ್ಬಿಟ್ಟು ಮನವಿ ಸಲ್ಲಿಸ್ತೀವಿ ಸರ್.
ಯಾರ್ಯಾರು?
ನಮ್ಮ Bhim Army ಮತ್ತು ನಮ್ಮ ಜೊತೆ ಯಾವ ಹತ್ತು ಸಂಘಟನೆಗಳು ಇದಾವೆ ಸರ್, ಅವರೆಲ್ಲ ಪ್ರತಿಯೊಬ್ಬರೂ ಕೂಡ ನಾಳೆ ಚರ್ಚೆ ಮಾಡಿಬಿಟ್ಟು ನಾಳೆನೇ ನಾವು ಮನವಿ ಸಲ್ಲಿಸ್ತೀವಿ ಡಿ ಸಿ ಅವರಿಗೆ.
ಹ್ಞೂ ಈಗ ನೀವು ಅನುಮತಿ ಕೊಡಲಿಲ್ಲ ಅಂದರೆ?
ಅನುಮತಿ ಕೊಡಲಿ ಅಂದರೂ ಕೂಡ ನಾವು ಅಲ್ಲಿ ಪಥ ಸಂಚಲನ ಮಾಡ್ತೀವಿ ಸರ್. ಭೀಮಾ ಪಥ ಸಂಚಲನ ನಾವು ಬಿಡೋಕ್ಕೆ ಚಾನ್ಸೇ ಇಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ನಾವು ಅಲ್ಲಿ ಚಿತ್ತಾಪುರ್ನಾಗ Bhim Army ಭಾರತ ಏಕತಾ ಮಿಷನ್ ವತಿಯಿಂದ ಭೀಮಾ ಪಥ ಸಂಚಲನ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ಸರ್ ನಾವು.
ಈಗ ನಿಮ್ಗೆ ಪ್ರತ್ಯೇಕವಾದಂಥ ದಿನಾಂಕ ನಿಗದಿ ಮಾಡುತ್ತೆ ಜಿಲ್ಲಾಡಳಿತ?
ಇಲ್ಲ, ಜಿಲ್ಲಾಡಳಿತ ಪ್ರತ್ಯೇಕವಾಗಿ ನಿಗದಿ ಮಾಡೋಕ್ಕಾಗಲ್ಲ ಸರ್. ಯಾಕಾಗಲ್ಲ ಅಂದ್ರೆ ಈಗ ನಿಗದಿ ಮಾಡ್ಬೇಕಾದ್ರೆ ಅವಾಗೇ ಮಾಡಬೇಕಿತ್ತು ಸರ್ ಅವರು. ಎರಡನೇ ತಾರೀಕು ನಮಗೆ ಪಥ ಸಂಚಲನ ಮಾಡೋಕೆ ಅನುಮತಿ ಕೊಡಂತ ನಾವು ಮನವಿ ಸಲ್ಲಿಸೋದ, ನಮಗೆ ಹನ್ನೊಂದು ಅಂಶಗಳದ್ದು ಮಾಹಿತಿ ಕೇಳಿದ್ರು ಯಾರು ತಾಲೂಕಾಡಳಿತ, ಅದಕ್ಕೆ ನಾವು ಉತ್ತರ ಕೊಟ್ಟಿದ್ದೆವು. ಆ ಉತ್ತರಕ್ಕೆ ನಮಗೆ ಇಲ್ಲಿ ತನಕ ಹಿಂಬರ ಕೊಟ್ಟಿಲ್ಲ ಯಾರು, ನಮ್ಮದು ತಹಸೀಲ್ದಾರರು ಕೊಟ್ಟಿಲ್ಲ, ಡಿ ಸಿ ಅವ್ರನ್ನೂ ಕೊಟ್ಟಿಲ್ಲ. ಇಷ್ಟು ದಿನ ಯಾಕೆ ವೇಟ್ ಮಾಡಿದ್ರು? ಎರಡು ಎರಡನೇ ತಾರೀಕು ನಮಗೆ ಪಥ ಸಂಚಲನ ಮಾಡ್ಕೊಡ್ ಕೊಡ್ಲಕ್ಕ ಅದೇ ದಿನ ನೀವು ಮಾಡಂತ ನಮಗೆ ಹೇಳಬೇಕಿತ್ತು. ಅದೇ ದಿನ ನಾವು ಮನವಿ ಸಲ್ಲಿಸಿದಾಗ ಇಲ್ಲಿ ತನಕ ಅವ್ರು ನಮಗೆ ಹಿಂಬರ ಕೊಡೋದ ಕಾರಣ ನಾವು ಈಗ ಹದಿನಾರು ತಾರೀಕು ನಾವು ಕೂಡ ಪಥ ಸಂಚಲನ ಮಾಡ್ತೀವಿ ಸರ್.
ಈಗ ಹೈಕೋರ್ಟು ಆದೇಶ ಎಲ್ಲರೂ ಪಾಲನೆ ಮಾಡ್ಬೇಕಿತ್ತು. ಹೈಕೋರ್ಟ್ ವಿರುದ್ಧ ಹೋದಂಗೆ ಆಗಲ್ಲ.
ಈಗ ಹೈಕೋರ್ಟ್ ವಿರುದ್ಧ ನಾವು ಹೋದಂಗೆ ಆಗಲ್ಲ ಸರ್. ನಾವೆಲ್ಲೂ ಕೂಡ ಹೈಕೋರ್ಟಿಗೆ ನಾವು ಹೋಗಿಲ್ಲ ಸರ್. ಹೈಕೋರ್ಟಿಗೆ ನಾವು ಅರ್ಜ ಏನೋ ಮೂಲ ಏನಂತಾರೆ ಸರ್, ಅಪೀಲಾಗಿ ನಾವು ಹೋಗಿಲ್ಲ ಸರ್. ನಮಗೆ
ಅಲ್ಲಲ್ಲ, ಈಗ ಒಂದು ಸಂತೋಷ್, ಹೈಕೋರ್ಟ್ ಆರ್ಡರ್ ಇಲ್ಲ ಇದು.
ಈ ಕಡೆ ಈ ಕಡೆ ಬರ್ರಿ.
ಹೌದು ಸರ್,
ಹೈಕೋರ್ಟ್ನ ಮಧ್ಯಸ್ಥಿಕೆಯಲ್ಲಿ ಜಿಲ್ಲಾಡಳಿತ ಸರ್ಕಾರ ಕೊಟ್ಟಿರುವಂತ ಆರ್ಡರ್ ಇದು.
ಯಾರಿಗೆ ಅವ್ರಿಗೆ ಕೊಟ್ಟದ್ದು ಸರ್, ನಮಗಲ್ರಿ.
ಹಾ, ಅದನ್ನೇ.
RSS ಅವ್ರಿಗೆ ಕೊಟ್ಟದ್ದು ಸರ್, ನಮಗೆ ಕೊಟ್ಟಿಲ್ಲ. ಈಗ ನಮಗೆ ಆರ್ ಎಸ್ Bhim Army ಅವರು ನೀವು ಈ ದಿನ ಮಾಡಬೇಡ ಅಂತ ಎಲ್ಲೂ ಹೇಳಿಲ್ಲ ಸರ್ ಹೈ ಹೈಕೋರ್ಟು. ಸೊ ಹಾಗಾಗಿಬಿಟ್ಟು ನಾವು ಹದಿನಾರನೇ ತಾರೀಕು ನಾವು ಪ ಪಥ ಭೀಮಾ ಪಥ ಸಂಚಲನ ಕಾರ್ಯಕ್ರಮ ಮಾಡ್ತೀವಿ ಸರ್. ನಾವು ನಾಳೆ ಡಿ ಸಿ ಅವ್ರಿಗೆ ಸಲ್ಲಿಸ್ತೀವಿ ಮತ್ತು ಸಂಬಂಧಪಟ್ಟ ತಾಲೂಕಾ ತಹಸೀಲ್ದಾರ್ರಿಗೆ ಸಲ್ಲಿಸ್ತೀವಿ ಸರ್.
ನಾಳೆ ಅರ್ಜಿ ಸಲ್ಲಿಸ್ತಾರೆ ಡಿ ಸಿಗೆ.
ಸಲ್ಲಿಸ್ಬಿಟ್ಟು ನಾವು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ನಿಮಗೆ ಅನುಮತಿ ಸಿಗಲಿ ಬಿಡಲಿ, ನೀವು ಮಾಡೇ ಮಾಡ್ತೀವಿ.
ನಾವು
ಅಲ್ಲ, ಕೋಆಪ್ರೇಟ್.
ಕೋಪ್ರೇಟ್ ಮಾಡಿ ಅಂತ ಮ ಚಾನ್ಸೇ ಇಲ್ಲ ಸರ್. ಮಾಡಿ ಅಂತಂದ್ರೆ ನಮ್ಗೆ ಹಿಂಬರ ಕೊಡಬೇಕಾಗಿತ್ತು. ಎರಡನೇ ತಾರೀಕು ನಾವು ನಮಗೆ ನಮ್ಲಿಂದ ಕೆಲವೊಂದು ಅಂಶಗಳು ಅದಕ್ಕೆ ನಾವೆಲ್ಲ ಪ್ರತಿಯೊಂದು ರಿಪ್ಲೈ ಕೊಟ್ಟದ ಸರ್ ಹನ್ನೊಂದು ಅಂಶಗಳಿಗೆ. ನೀವು ಅಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರಬೇಡಿ, ಅದು ಮುನ್ಸೂಚನೆ ಬರ್ಕೊಡಿ ಅಂತ ಹೇಳಿದ್ರೆ ನಾವು ಸ್ಟ್ಯಾಂಪ್ ಮೇಲೆ ಬರ್ಕೊಟ್ಟದ್ದು ಸರ್. ಎಲ್ಲೂ ಎಲ್ಲೂ ಕೂಡ ಶಾಂತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರಲ್ಲ ಅಂತ ಹೇಳ್ದೆ. ಅದೇ ಟೈಮಿಗೆ ಕೊಡಲ್ಲ ಅಂದ್ರೆ ಈಗ ನಾವು ಹೇಳ್ತಾರೆ ನಾವು ಕೇಳಲ್ಲ ಸರ್. ಡಿ ಸಿ ಅವ್ರು ಹೇಳ್ತಾರೆ ಮತ್ತು ತಾಲೂಕು ಆಡಳಿತ ಅಂದ್ರೆ ನಾವು ಕೇಳೋದು ಕೇಳಲ್ಲ ಸರ್. ನಾವು ಹಂಡ್ರೆಡ್ ಪರ್ಸೆಂಟ್ ಅದೇ ದಿನ ನಾವು ಪಥ ಸಂಚಲನ ಮಾಡ್ತೀವಿ.